Hi friends, welcome to Mr Channu Colour World. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1200 ಸ್ಕ್ವೇರ್ ಫೀಟ್ ಇರುವಂಥ ಒಂದು ಮನೆಗೆ ಪೇಂಟಿಂಗ್ ಏನೆಲ್ಲ ಬೇಕು ಅಂತೇಳಿಬಿಟ್ಟು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಪ್ರತಿಯೊಂದು ಐಟಮ್ಸ್ ರೇಟ್ ಸಹ ಇದರಲ್ಲಿ ನಾನು ನಿಮಗೆ ಮೆನ್ಷನ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಒಂದು 1200 ಸ್ಕ್ವೇರ್ ಫೀಟ್ ಮನೆಗೆ ಪೇಂಟಿಂಗ್ಗೆ ತಗುಲುವಂಥ ಒಂದು ಖರ್ಚು ಎಷ್ಟು ಅಂತೇಳಿ ನಿಮಗೆ ತಿಳಿಯುತ್ತದೆ. ಸೊ ಬನ್ನಿ ನೋಡೋಣ ಫ್ರೆಂಡ್ಸ್. ಈಗ ನಾವು ಮೊದಲನೇದಾಗಿ ಪೇಂಟಿಂಗ್ ಮಾಡಬೇಕಂತಂದರೆ ಸೊ ನಾವು ಸ್ಟಾರ್ಟಿಂಗು ಪುಟ್ಟಿ ಮಾಡಬೇಕು ಒಳಗಡೆ ಇನ್ಸೈಡು. ಸೊ ಪುಟ್ಟಿ ಮಾಡಬೇಕು. 1200 ಸ್ಕ್ವೇರ್ ಫೀಟ್ಗೆ ಪುಟ್ಟಿ ನಮಗೆ ಒಂದು 15 ಬ್ಯಾಗ್ ಬೇಕಾಗುತ್ತೆ ಫ್ರೆಂಡ್ಸ್. ಸೊ 15 ಬ್ಯಾಗ್. ಸೊ ನಿಮಗೆ ಪುಟ್ಟಿ ಯಾವ ಚಾಯ್ಸ್ ಮಾಡಬೇಕಂತಂದರೆ ಒಂದು ಏಷ್ಯನ್ ಇದೆ, ಇನ್ನೊಂದು ಬಿರ್ಲಾ ಪುಟ್ಟಿ ಇದೆ. ಸೊ ನಾನಿಲ್ಲಿ ಸಜೆಸ್ಟ್ ಮಾಡೋದು ಬಿರ್ಲಾ ಪುಟ್ಟಿನ ಮಾಡಿ, ಚೆನ್ನಾಗಿರುತ್ತೆ. ಸೊ ಬಿರ್ಲಾ ಪುಟ್ಟಿ ಮಾಡಿದ್ರಲ್ವಾ, ಅಥವಾ ನೀವು ಏಷ್ಯನ್ ಬೇಕಾದ್ರೆ ಏಷ್ಯನ್ನೇ ಮಾಡ್ಬೋದು. ಸೊ ಎರಡೂ ಚೆನ್ನಾಗಿದೆ. ಸೊ ಬಿರ್ಲಾ ಪುಟ್ಟಿ 15 ಒಂದು ಬ್ಯಾಗಿಗೆ 650 ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ಸೊ ನಾನಿಲ್ಲೊಂದು ಲಿಸ್ಟನ್ನ ಮಾಡ್ಕೊಂಡಿದ್ದೀನಿ. ಸೊ ನೀವು ನೋಡ್ಬೋದು ಯಾವ್ಯಾವ ಐಟಮ್ ಎಷ್ಟೆಷ್ಟು ಇರುತ್ತೆ ಅಂತೇಳಿ ಆ ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲಿ ಏನಿರುತ್ತೆ, ಇದು ಮೆಟೀರಿಯಲ್ ರೇಟೆಲ್ಲ ಹಾಕೊಂಡಿದ್ದೀನಿ, ಯಾವ್ಯಾವ ಮೆಟೀರಿಯಲ್ಗೆ ಎಷ್ಟೆಷ್ಟು ಆಗುತ್ತೆ ಅಂತ ಹೇಳ್ಬಿಟ್ಟು. ಎಕ್ಸಾಕ್ಟಾಗಿ ಇಷ್ಟೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದು 50 ರೂಪಾಯಿ 100 ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ. ಸೊ ಅದು ಬಿಟ್ಟರೆ ಸೇಮ್, ಆಲ್ಮೋಸ್ಟ್ ಸೇಮ್ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಈಗ ಬಿರ್ಲಾ ಪುಟ್ಟಿ 30 kgಗೆ, ಬಿರ್ಲಾ ಪುಟ್ಟಿ 30 kg bag. So 15 bag ಬೇಕಾಗುತ್ತೆ. ಸೊ ನೀವು ಏಷ್ಯನ್ ಬೇಕಾದ್ರೆ ಏಷ್ಯನ್ ಹಾಕೊಳ್ಳಿ, ಅಥವಾ ಬಿರ್ಲಾ ಬೇಕಂದರೆ ಬಿರ್ಲಾ ಹಾಕೋಬೋದು. ಸೊ ಇಲ್ಲಿ ನಿಮಗೆ ಬಿರ್ಲಾಗೆ ಬಂದು 650 ರೂಪಾಯಿ ಹಾಕ್ತಾರೆ, ಕೆಲವು ಕಡೆ 700 ರೂಪಾಯಿ ಸಹ ಮಾಡ್ತಾರೆ. 30 kg ಒಂದು ಬ್ಯಾಗಿಗೆ 650ರಿಂದ 700 ರೂಪಾಯಿ ಇರುತ್ತೆ. ಸೊ ನಿಮಗೆ 650 ರೂಪಾಯಿ ಅಂದರೆ 15 ಬ್ಯಾಗಿಗೆ 9750 ರೂಪಾಯಿ ಆಗುತ್ತೆ. ಸೊ ಅದೇ ನೀವು ಏಷ್ಯನ್ಗೆ ಹೋದರೆ ಸ್ವಲ್ಪ ಕಡಿಮೆ ಆಗುತ್ತೆ ರೇಟು. ಸೊ 30 kg ಬ್ಯಾಗಿಗೆ, 30 kg ಇರುವಂಥ ಒಂದು ಬ್ಯಾಗಿಗೆ 500 ರೂಪಾಯಿ ಇರುತ್ತೆ. ಸೊ 15 ಬ್ಯಾಗ್ ಬೇಕಂದರೆ ನಿಮಗೆ 7500 ರೂಪಾಯಿ ಆಗುತ್ತೆ. ನಿಮಗೆ ಇಲ್ಲಿ ಏಷ್ಯನಲ್ಲಿ ಸ್ವಲ್ಪ ಅಮೌಂಟ್ ಸೇವ್ ಆಗುತ್ತೆ. ಮತ್ತು ನೆಕ್ಸ್ಟ್ ನೀವು ಪಟ್ಟಿ ಆದಮೇಲೆ ನೆಕ್ಸ್ಟ್ ಅದಕ್ಕೆ ಮಾಡೋಕ್ಕೆ ಒಂದಿಷ್ಟು ಪಟ್ಟಿ ಮಾಡೋಕ್ಕೆ ಐಟಮ್ಸ್ ಬೇಕಾಗುತ್ತೆ. ಅದು 8 ಇಂಚ್ ಬ್ಲೇಡ್ ಒಂದು 2 ಸೆಟ್ ಬೇಕು. ಇಬ್ಬರು ಪಟ್ಟಿ ಕೆಲಸ ಮಾಡ್ತಾರಂದರೆ ಅವ್ರಿಗೆ 8 ಇಂಚ್ ಬ್ಲೇಡ್ 2 ಸೆಟ್ಟು, ಅಂದರೆ 4 ಬ್ಲೇಡ್ ಬೇಕಾಗುತ್ತೆ. ಮತ್ತು 120 ಪಟ್ಟಿಯೆಲ್ಲ ಆದಮೇಲೆ ಉಜ್ಜಬೇಕಲ್ವ, ಸೊ ಅದಕ್ಕೆ 120 ಪೇಪರ್ ತೊಗೊಳ್ಳಿ. ಸೊ ಫಿನಿಶಿಂಗು ಸ್ವಲ್ಪ ಚೆನ್ನಾಗಿರುತ್ತೆ ಮತ್ತು ಯಾವುದೇ ರೀತಿ ಅಷ್ಟೊಂದು ಲೈನ್ಸ್ ಬರಲ್ಲ. ಸೊ ಚೆನ್ನಾಗಿರುತ್ತೆ. 120 ಪೇಪರ್ನ ಇಲ್ಲಿ ಯೂಸ್ ಮಾಡಿ ಅಂತೇಳಿ ಸಜೆಸ್ಟ್ ಮಾಡ್ತೀನಿ. ಸೊ ನಿಮ್ಗೆ ಇನ್ನೂ ಫಿನಿಶಿಂಗ್ ಬೇಕು, ಒಂದು ಚೂರು ಲೈನ್ಸ್ ಬರಬಾರ್ದು ಅಂತಂದರೆ ನೀವು 180 150 ಈ ರೀತಿನ ಯೂಸ್ ಮಾಡ್ಬೋದು. ಸೊ ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹಾಗಾಗಿ ಮತ್ತು ಲೇಬರ್ ಚಾರ್ಜು ಸ್ವಲ್ಪ ಎಕ್ಸ್ಟ್ರಾ ಆಗುತ್ತೆ, ಅದಕ್ಕೆ ಅಂತ ಒಂದು ಎಕ್ಸ್ಟ್ರಾ ಒಂದಿಷ್ಟು ಎಕ್ಸ್ಟ್ರಾ ಆಗುತ್ತೆ ಫ್ರೆಂಡ್ಸ್, ಓಕೆನಾ. ಈಗ 120 ಎಂಬ್ರಿ ಪೇಪರ್ 50 ಪೀಸ್ ಬೇಕಾಗುತ್ತೆ ಎಂಟೈರ್ 1200 ಸ್ಕ್ವೇರ್ ಫೀಟ್ಗೆ ನಿಮಗೆ ಎಲ್ಲ ಉಜ್ಜೋಕ್ಕೆ. ಅದಕ್ಕೆ 120 ಪೇಪರು ಒಂದು 50 ಪೀಸ್ ಬೇಕಾಗುತ್ತೆ. ಸೊ ಈ 50 ಪೀಸ್ಗೆ ಏನಿಲ್ಲ ಅಂದರೂ ನಿಮಗೆ 500 ರೂಪಾಯಿ ಆಗುತ್ತೆ ಫ್ರೆಂಡ್ಸ್, ಓಕೆನಾ. ನೆಕ್ಸ್ಟು ಒಳಗಡೆ ಪಟ್ಟಿ ಎಲ್ಲ ಆಯಿತು, ಎಂಬ್ರಿನೇ ಆಯಿತು. ಎಂಟೈರ್ ಎಂಬ್ರಿ ಆದಮೇಲೆ ಸೊ ವೈಟ್ ವಾಶ್ ಮಾಡಬೇಕಲ್ಲ ಫ್ರೆಂಡ್ಸ್, ವೈಟ್ ವಾಶು. ಸೊ ಒಳಗಡೆ ಇನ್ಸೈಡ್ ಪ್ರೈಮರ್, ನಿಮಗೆ ಇನ್ಸೈಡ್ ಪ್ರೈಮರು ಒಂದು 30 ಲೀಟ್ರ್ ಬೇಕಾಗುತ್ತೆ ಫ್ರೆಂಡ್ಸ್. ಇನ್ಸೈಡ್ ಫುಲ್ ಎಂಟೈರು ಒಂದು 30 ಲೀಟ್ರಿಗೆ ನಿಮಗೆ 20 ಲೀಟ್ರಿಗೆ 2800 ರೂಪಾಯಿ ಇದೆ. ಸೊ 30 ಲೀಟ್ರಿಗೆ ನಿಮಗೆ 4300 ರೂಪಾಯಿವರೆಗೂ ಇಲ್ಲಿ ಆಗುತ್ತೆ ಫ್ರೆಂಡ್ಸ್. ಪ್ರೈಮರ್ ಹೊಡಿಯೋಕ್ಕೆ ರೋಲರ್ಸ್ ಬೇಕು 2 9 ಇಂಚು, ಮತ್ತು ಅದಕ್ಕೆ ಒಂದು 500 ರೂಪಾಯಿ ಆಗುತ್ತೆ. ಆಮೇಲೆ 3 ಇಂಚು ಬ್ರಷ್ ಬೇಕಾಗುತ್ತೆ 2, ಸೊ ಅದು 150 ರೂಪಾಯಿ. 2 ಇಂಚು ಬ್ರಷ್ ಒಂದು 2 ಬೇಕಾಗುತ್ತೆ, ಅದೊಂದು 90 ರೂಪಾಯಿ ಆಗುತ್ತೆ. ಮತ್ತು 1 ಇಂಚು ಬ್ರಷ್ಷು 2 ಬೇಕು, ಮತ್ತು ಅದೊಂದು ಅದು ಫ್ಲ್ಯಾಟ್ ಬ್ರಷ್ ಅಂತಾರೆ, ಅದಕ್ಕೊಂದು 70 ರುಪೀಸ್ ಆಗುತ್ತೆ. ಮತ್ತು 4 ಇಂಚು ರೋಲರ್ ಒಂದು 2 ಸೆಟ್ ಬೇಕಾಗುತ್ತೆ ಫ್ರೆಂಡ್ಸ್, ಅದೊಂದು 280 ರೂಪಾಯಿ ಆಗುತ್ತೆ. ಮತ್ತು ಟರ್ಪೈಂಟೈಲು ಒಂದು ಟೋಟಲಾಗಿ ಟರ್ಪೈಂಟೈಲ್ 6ರಿಂದ 8 ಲೀಟ್ರ್ ಬೇಕಾಗುತ್ತೆ. ನಾನಿಲ್ಲಿ 6 ಲೀಟ್ರಿಗೆ ಅಮೌಂಟ್ನ ಹಾಕಿದ್ದೀನಿ, 720 ರೂಪಾಯಿ. ಮತ್ತು ಟ್ರ್ಯಾಕ್ಟರ್ ಎಮೋಷನ್ ಒಳಗಡೆ ವೈಟ್ ಬೇಕಲ್ಲ ಫ್ರೆಂಡ್ಸ್, ನೀವು ಪ್ರೈಮರ್ ಆದಮೇಲೆ ಸೀಲಿಂಗ್ ಎಲ್ಲ ವೈಟ್ ಹೊಡಿತೀರಲ್ವ, ಸೊ ಸೀಲಿಂಗ್ಗೆ ಒಂದು ಇಲ್ಲಿ ಸೀಲಿಂಗ್ ಮಾತ್ರ ಒಂದು 15 ಲೀಟ್ರ್ ಇದ್ದರೆ ಆಗುತ್ತೆ. ನಾನೊಂದು 20 ಲೀಟ್ರಿಗೆ ಹಾಕಿದ್ದೀನಿ ಲಾಸ್ಟಿಗೆ. ನಾನು ಇಲ್ಲಿ ಹೇಳ್ತಾ ಇರೋದು ಪ್ರತಿಯೊಂದನ್ನು ಒಂದು ಕೋಟಿಗೆ ಫ್ರೆಂಡ್ಸ್. ಸೊ ಒಂದು ಕೋಟಿಗೆ ಅಷ್ಟು ಕ್ಲಿಯರಾಗಿ ಬರಲ್ಲ, ಎರಡೆರಡು ಕೋಟ್ ಹೊಡೆದ್ರೆ ನೀಟಾಗಿ ಎಲ್ಲ ಫಿನಿಶಿಂಗ್ ಆಗುತ್ತೆ. ಸೊ ನಾನು ಇಲ್ಲಿ ಒಂದು ಕೋಟಿಗೆ ಎಷ್ಟು ಖರ್ಚಾಗ್ಬೋದು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಟ್ರ್ಯಾಕ್ಟರ್ ಮಷನ್ನು ವೈಟು 20 ಲೀಟ್ರಿಗೆ 3000 ಆಗುತ್ತೆ. ಮತ್ತು 30 ಲೀಟ್ರ್ ಒಳಗಡೆ ಕಲರು 30 ಲೀಟ್ರ್ ಬೇಕಾಗುತ್ತೆ, ಅದಕ್ಕೆ 4500 ರೂಪಾಯಿ ಆಗುತ್ತೆ. ಮತ್ತು ಗ್ರೇ ಪುಟ್ಟಿ ಫ್ರೆಂಡ್ಸ್, ಗ್ರೇ ಪುಟ್ಟಿ ಅಂದರೆ ವಿಂಡೋಗಳಿಗೆ ವುಡನ್ ವಿಂಡೋ ಇರುತ್ತಲ್ಲ, ಸೊ ಅದಕ್ಕೆ ಪ್ರೈಮರ್ ಹೊಡೆದು, ಸೊ ಪ್ರೈಮರೆಲ್ಲ ಆದಮೇಲೆ ಗ್ರೇ ಪುಟ್ಟಿ ಮಾಡಬೇಕು ಫಿನಿಶಿಂಗು, ಮತ್ತು ವುಡ್ಡು ಹಾಳಾಗಬಾರ್ದು ಅಂತೇಳಿ ಈ ಗ್ರೇ ಪುಟ್ಟಿನ ಮಾಡೋದು. ಇದು ನಿಮಗೆ ಒಂದು 15 kg ಬೇಕಾಗುತ್ತೆ ಫ್ರೆಂಡ್ಸ್. 15 kg ಅಂತಂದರೆ ನಿಮಗೆ 2100 ರೂಪಾಯಿ ಆಗುತ್ತೆ. ಸೊ ನೆಕ್ಸ್ಟು ನಿಮಗೆ ಅದೇ ಹೇಳಿದ್ನಲ್ಲ ಫ್ರೆಂಡ್ಸ್, ಇದಕ್ಕೆ ಗ್ರೇ ಪುಟ್ಟಿ ಮಾಡೋಕ್ಕಿಂತ ಮುಂಚೆ ಪ್ರೈಮರ್ ಬೇಕು, ವುಡ್ ಪ್ರೈಮರ್ ಅಂತಾರೆ. ಸೊ ಅದು ಒಂದು 8 ಲೀಟ್ರ್ ಬೇಕು, ಅದು 1750 ರೂಪಾಯಿ ಆಗುತ್ತೆ. ಮತ್ತು ಆಯಿಲ್ ಪೇಂಟ್ ಬೇಕು, ಸೊ ಕಲರು ಅದೊಂದು 8 ಲೀಟ್ರ್ ಬೇಕಾಗುತ್ತೆ, ಅದಕ್ಕೆ ಒಂದು 2300 ರೂಪಾಯಿ ಆಗುತ್ತೆ. 2300, 2200 ಹಾಗೆ ಒಂದು 50-100 ರೂಪಾಯಿ ಹೆಚ್ಚು ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಹೊರಗಡೆ ಔಟ್ಸೈಡ್ ತೊಗೊಂಡ್ರೆ ನಿಮಗೆ ಮೊದಲು ಪ್ರೈಮರ್ ಬೇಕಾಗುತ್ತೆ.
ಔಟ್ಸೈಡ್ ಪ್ರೈಮರು 2500ರಿಂದ 2600 ರೂಪಾಯಿ ಆಗಿರುತ್ತೆ. ನಿಮಗೆ 1200 ಸ್ಕ್ವೇರ್ ಫೀಟ್ಗೆ ಒಂದು 30 ಲೀಟ್ರು ಬೇಕಾಗುತ್ತೆ ಫ್ರೆಂಡ್ಸ್. ಹಾಗಾಗಿ 30 ಲೀಟ್ರಿಗೆ ಒಂದು 3800 ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ಔಟ್ಸೈಡಲ್ಲಿ ಕಲರ್ಗಳಲ್ಲಿ ಕೆಲವೊಂದು ಕ್ವಾಲಿಟಿಗಳಿದ್ದಾವೆ ಫ್ರೆಂಡ್ಸ್. ಕಡಿಮೆದು ಏಸ್ನಲ್ಲಿ ಕಡಿಮೆ ಅಂದರೆ ಏಸ್ ಇದೆ, ಅಪೆಕ್ಸ್ ಇದೆ, ಅಲ್ಟಿಮೆ ಇದೆ. ಸೊ ಒಂದೊಂದಕ್ಕೂ ಒಂದೊಂದು ರೇಟ್ ಇದೆ. ಸೊ ನಾನೀಗ ನಿಮಗೆ ಕಡಿಮೆಯಲ್ಲೇ ಹೇಳಿರ್ತೀನಿ. ಸೊ ಒಂದು ಕಡಿಮೆ ಬಜೆಟಲ್ಲಿ ಕೆಲಸ ಆಗಲಿ ಅಂತೇಳ್ಬಿಟ್ಟು. ಸೊ ನೀವು ಯಾವುದಾದ್ರೂ ಚಾಯ್ಸ್ ಮಾಡ್ಬೋದು. ಸೊ ಪ್ರತಿಯೊಂದು ಏಸು, ಅಪೆಕ್ಸು, ಅಲ್ಟಿಮಾ ಮೂರು ರೇಟು ಸಹ ನಾನು ಹೇಳಿರ್ತೀನಿ. ಮತ್ತು ಲಾಸ್ಟಲ್ಲಿ ಅದರ ರೇಟೆಲ್ಲ ಇರುತ್ತೆ. ಮತ್ತು ಲಾಸ್ಟಲ್ಲಿ ನೀವು ಸ್ಕ್ರೀನ್ಶಾಟ್ ತೊಗೋಬೋದು ಫ್ರೆಂಡ್ಸ್. ನಾನು ಯಾವ್ಯಾವ ಐಟಮ್ಸ್ ಏನೇನು ರೇಟ್ ಇದೆ ಅಂತೇಳಿ ಲಾಸ್ಟಲ್ಲಿ ಹಾಕಿರ್ತೀನಿ ನೋಡಿ, ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಯಾಕಂದ್ರೆ ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಆ ಸ್ಕ್ರೀನ್ಶಾಟಲ್ಲಿ ನೀಟಾಗಿ ಇರುತ್ತೆ. ಸೊ ಅದನ್ನ ನೋಡಿಕೊಂಡು ನೀವು ಐಟಮ್ನ ತರಿಸ್ಬೋದು ಫ್ರೆಂಡ್ಸ್. ಸೊ ಈಗ ನೀವು ಔಟ್ಸೈಡ್ ಏಸ್ ಹೊಡಿತೀರ ಅಂದರೆ ಔಟ್ಸೈಡ್ ಏಸ್ ಹೊಡಿಸ್ಬೇಕಂದ್ರೆ ನಿಮಗೆ ವೈಟ್ ಬೇಕು. ಸೀಲಿಂಗ್ಗಳಿಗೆಲ್ಲ ಹೊಡಿಯೋಕ್ಕೆ ಒಂದಷ್ಟು ವೈಟ್ ಅಂತ ಬರುತ್ತೆ, ಸೀಲಿಂಗ್ ವೈಟ್ ಹೊಡಿಬೇಕಾಗುತ್ತೆ. ಸೊ ಅದು ನಿಮಗೆ ಒಂದು 1200 ಸ್ಕ್ವೇರ್ ಫೀಟ್ಗೆ ಒಂದು 10 ಲೀಟ್ರ್ ಹೋಗುತ್ತೆ ಫ್ರೆಂಡ್ಸ್. ಔಟ್ಸೈಡ್ ಸೀಲಿಂಗ್ ಅದು 10 ಲೀಟ್ರಿಗೆ ನಿಮಗೆ 1800 ರೂಪಾಯಿ ಆಗುತ್ತೆ. ಅದೇ ಏಸಲ್ಲಿ ನಿಮಗೆ ಕಲರ್ ಬೇಕು ಅಂತಂದರೆ ಔಟ್ಸೈಡ್ ಗೋಡೆಗಳಿಗೆ ಕಲರ್ ಹೊಡಿತೀರಲ್ವ, ಸೊ ಅದೊಂದು ನಿಮಗೆ ಒಂದು ಫ್ಲೋರ್ಗೆ ಒಂದು 30 ಲೀಟ್ರ್ ಬೇಕಾಗುತ್ತೆ ಫ್ರೆಂಡ್ಸ್. 30 ಲೀಟ್ರಿಗೆ 5400 ರೂಪಾಯಿ ಆಗುತ್ತೆ. 5400 ರೂಪಾಯಿ. ನಿಮ್ಗೆ ಇಲ್ಲಿ ಟೋಟಲ್ ಮೆಟೀರಿಯಲ್ ಚಾರ್ಜ್ ಬಂದ್ಬಿಟ್ಟು 41,000ದಿಂದ 42,000 ರೂಪಾಯಿವರೆಗೂ ಆಗುತ್ತೆ ಫ್ರೆಂಡ್ಸ್ ಮೆಟೀರಿಯಲ್ ಚಾರ್ಜು. ಸೊ ಅದರಲ್ಲೇ ನೀವು ಏನಾದ್ರು ಇನ್ಸೈಡ್ ಪ್ರೀಮಿಯಂ ಹೊಡಿತೀನಿ ಅಂತಂದರೆ, ನೀವು ಏಸ್ ಈಗ ಹೇಳಿರೋದೆಲ್ಲ ಏಸ್ಗೆ ಪ್ರೀಮಿಯಂ ಹೊಡಿತೀನಿ ಅಂತಂದರೆ 5900 ರೂಪಾಯಿ ಇದೆ ಒಂದು 20 ಲೀಟ್ರಿಗೆ. ನೀವು ಪ್ರೀಮಿಯಂ ಬೇಡ ರಾಯಲ್ ಹೊಡಿತೀನಿ ಅಂತಂದರೆ 10,500ರಿಂದ 11,000ವರೆಗೂ ಇದೆ ಕಲರ್ಸು ಅಲ್ವಾ. ರೇಟು ಡಿಫ್ರೆನ್ಸ್ ಇರುತ್ತೆ. ಸೊ ನಿಮಗೆ ಅಲ್ಟಿಮಾ ರೇಟು ಬೇರೆ ಇದೆ. ಪ್ರತಿಯೊಂದು ನಾನು ನಿಮಗೆ ಲಾಸ್ಟಲ್ಲಿ ಕೊಟ್ಟಿರ್ತೀನಿ. ಸೊ ಅದನ್ನ ನೀವು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಅಲ್ಟಿಮಾ ರೇಟ್ ಎಷ್ಟಿದೆ, ಪ್ರೀಮಿಯಮ್ದು ಎಷ್ಟಿದೆ, ಅಪೆಕ್ಸ್ದು ಎಷ್ಟಿದೆ ಎಲ್ಲ ಕೊಟ್ಟಿರ್ತೀನಿ. ಸೊ ಅದನ್ನ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಒಂದಿಷ್ಟು ಐಟಮ್ನ ಎಲ್ಲ ತರಿಸಿಟ್ಕೋಬೋದು. ಮತ್ತು ಇಲ್ಲಿ 1200 ಸ್ಕ್ವೇರ್ ಫೀಟಿಗೆ ಟೋಟಲ್ ಲೇಬರ್ ಚಾರ್ಜ್ ಎಷ್ಟಾಗುತ್ತೆ ಅಂತ ಕೇಳಿದ್ರೆ, ಟೋಟಲ್ ಲೇಬರ್ ಚಾರ್ಜ್ ಬಂದ್ಬಿಟ್ಟು 1200 ಸ್ಕ್ವೇರ್ ಫೀಟ್ಗೆ ನಿಮಗೆ ಒಂದು 50ರಿಂದ 54,000 ರೂಪಾಯಿ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡಿ ಫ್ರೆಂಡ್ಸ್.